Hi dear students, welcome back to our YouTube channel. ಈ ದಿನ ನಾವು ಏಳನೇ ತರಗತಿ ಗಣಿತ ವಿಷಯದಲ್ಲಿ ಬರುವಂತಹ ಅಧ್ಯಾಯ ಹತ್ತು ಬೀಜೋಕ್ತಿಗಳು ಈ ಪಾಠದಲ್ಲಿ ಬರುವ ಅಭ್ಯಾಸದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸ ಹತ್ತು ಪಾಯಿಂಟ್ ಎರಡು. First one, m is equal to two ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದು, m minus two. First one, m minus two. ಮೇಲ್ಗಡೆ ಎಮ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಎಮ್ ಬೆಲೆ ಎರಡು ಮೈನಸ್ ಎರಡು, ಎರಡರಲ್ಲಿ ಎರಡು ಹೋದರೆ ಸೊನ್ನೆ ಬರುತ್ತೆ. M minus two is equal to zero ಆಗುತ್ತದೆ. ಸೆಕೆಂಡ್ ಒನ್, ಮೂರು ಎಮ್ ಮೈನಸ್ ಐದು. ಮೂರು ಎಮ್ ಬೆಲೆ ಎರಡು ಕೊಟ್ಟಿದ್ದಾರೆ, ಎರಡನ್ನು ಹಾಕೊಳ್ಳೋಣ, ಮೈನಸ್ ಐದು ಗುಣಿಸ್ಬೇಕು. ಮೂರು ಗುಣಿಸು ಎರಡು ಆರಾಗುತ್ತೆ, ಮೈನಸ್ ಐದು. ಆರಲ್ಲಿ ಐದು ಕೊಡಿದ್ರೆ ಉತ್ತರ ಒಂದು ಬರುತ್ತೆ. Three m minus five is equal to ಒಂದು ಆಗುತ್ತದೆ. ಮೂರು, ಒಂಬತ್ತು ಮೈನಸ್ ಐದು ಎಮ್, ಒಂಬತ್ತನ್ನು ಹಾಗೆ ಬರ್ಕೊಳ್ಳೋಣ, ಮೈನಸ್ ಐದನ್ನು ಹಾಗೆ ಬರೆಯೋಣ. ಎಮ್ ಬೆಲೆ ಎರಡನ್ನು ಕೊಟ್ಟಿದ್ದಾರೆ, ಎಮ್ ಬೆಲೆ ಎರಡನ್ನು ಬರ್ಕೊಳ್ಳೋಣ. ಒಂಬತ್ತು ಮೈನಸ್ ಐದು ಐದು ಗುಣಿಸು ಎರಡು, ಐದೆರಡ ಹತ್ತು. ನೋಡಿ, ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳಿಬೇಕು. ಹತ್ತರಲ್ಲಿ ಒಂಬತ್ತು ಕಳೆದ್ರೆ ಒಂದು ಬರುತ್ತೆ. ನಾವು ಅವಾಗ ದೊಡ್ಡ ಸಂಖ್ಯೆಗಿರೋ ಚಿಹ್ನೆಯನ್ನು ಹಾಕಬೇಕು. ದೊಡ್ಡ ಸಂಖ್ಯೆಗೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಒಂದು ಉತ್ತರ ಆಗುತ್ತದೆ. ನಾಲ್ಕು, ಮೂರು ಎಮ್ ಸ್ಕ್ವೇರ್ ಮೈನಸ್ ಎರಡು ಎಮ್ ಮೈನಸ್ ಏಳು. ನೋಡಿ, ಈಗ ಎಮ್ ಬೆಲೆಯನ್ನು ಆದೇಶ ಮಾಡೋಣ. ಮೂರು ಎಮ್ ಅಂದರೆ ಎರಡು ಸ್ಕ್ವಯರ್ ಮೈನಸ್ ಎರಡು, ಎಮ್ ಬೆಲೆ ಎರಡನ್ನು ಕೊಟ್ಟಿದ್ದಾರೆ, ಮೈನಸ್ ಏಳು ಈಕ್ವಲ್ಸ್ ಮೂರು ಇಂಟು ಎರಡು ಸ್ಕ್ವಯರ್ ಅಂದರೆ ಎರಡನ್ನು ಎರಡು ಬಾರಿ ಗುಣಿಸು, ಎರಡೆರಡ್ಲ ನಾಲ್ಕು ಬರುತ್ತೆ, ಇಂಟು ನಾಲ್ಕು ಮೈನಸ್ ಎರಡೆರಡ್ಲ ನಾಲ್ಕು ಮೈನಸ್ ಏಳು, ಮೂರು ನಾಲ್ಕಲ ಹನ್ನೆರಡು ಮೈನಸ್ ಮೈನಸ್ ನಾಲ್ಕು ಮೈನಸ್ ಏಳನ್ನು ಕೂಡಿದಾಗ ಮೈನಸ್ ಹನ್ನೊಂದು ಆಗುತ್ತದೆ. ಹನ್ನೆರಡರಲ್ಲಿ ಹನ್ನೊಂದು ಹೋದರೆ ಉತ್ತರ ಒಂದು ಬರುತ್ತದೆ. ಎಂಥ ಒಂದು? ಐದು, ಐದು ಎಮ್ ಬೈ ಎರಡು ಮೈನಸ್ ನಾಲ್ಕು. ಐದು ಎಮ್ ಬೆಲೆ ಎರಡನ್ನು ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ ಎರಡು ಮೈನಸ್ ನಾಲ್ಕು, ಐದೆರಡಲ ಹತ್ತು ಬೈ ಎರಡು ಮೈನಸ್ ನಾಲ್ಕು ಆಗುತ್ತದೆ. ಎರಡ ಒಂದಲ ಎರಡು, ಎರಡೈದ್ಲ ಹತ್ತು. ಇಲ್ಲಿ ಏನು ಬಂತು? ಐದು ಮೈನಸ್ ನಾಲ್ಕು ಆಯಿತು. ಐದರಲ್ಲಿ ನಾಲ್ಕು ಹೋದರೆ ಉತ್ತರ ಒಂದು ಬರುತ್ತೆ. ಸೊ ಐದು ಎಮ್ ಡಿವೈಡೆಡ್ ಬೈ ಎರಡು ಮೈನಸ್ ನಾಲ್ಕು ಬೆಲೆ ಒಂದು ಆಗುತ್ತದೆ. Second one, p is equal to minus two ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದು, ನಾಲ್ಕು ಪಿ ಪ್ಲಸ್ ಏಳು. ಇಲ್ಲಿ ಪಿ ಬೆಲೆ ಮೈನಸ್ ಟು ಕೊಟ್ಟಿದ್ದಾರೆ, ಈಕ್ವಲ್ಸ್ ನಾಲ್ಕು p value minus two plus ಏಳು.
ನಾಲ್ಕು ಗುಣಿಸು ಎರಡು, ನಾಲ್ಕೆರಡ್ಲ ಎಂಟು. ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತದೆ, ಪ್ಲಸ್ ಏಳು. ನೋಡಿ, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. ಎಂಟಲ್ಲಿ ಏಳು ಹೋದರೆ ಒಂದು, ದೊಡ್ಡ ಸಂಖ್ಯೆಗಿರೋ ಚಿಹ್ನೆಯನ್ನು ಹಾಕಬೇಕು, ಮೈನಸ್ ಒಂದು ಉತ್ತರ ಆಗುತ್ತದೆ. ಎರಡು ಮೈನಸ್ ಮೂರು ಪಿ ಸ್ಕ್ವೇರ್ ಪ್ಲಸ್ ನಾಲ್ಕು ಪಿ ಪ್ಲಸ್ ಏಳು. ಪಿ ಬೆಲೆಯನ್ನು ಆದೇಶಿಸೋಣ. ಈಕ್ವಲ್ಸ್ ಮೈನಸ್ ಮೂರು ಪಿ ಬೆಲೆ ಮೈನಸ್ ಟು ಸ್ಕ್ವೇರ್ ಪ್ಲಸ್ ನಾಲ್ಕು ಇಂಟು ಪಿ ಮೈನಸ್ ಎರಡು ಪ್ಲಸ್ ಏಳು ಈಕ್ವಲ್ಸ್ ಮೈನಸ್ ಮೂರು ಮೈನಸ್ ಎರಡು ಸ್ಕ್ವೇರ್ ಅಂದರೆ ಮೈನಸ್ ಎರಡನ್ನು ಎರಡು ಬಾರಿ ಗುಣಿಸು ಅಂತ ಹೇಳ್ಬಿಟ್ಟು ಎರಡು ಎರಡ್ಲ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಆಗುತ್ತೆ. ಸೊ ಇಂಟು ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕೆರಡ್ಲ ಎಂಟು ಪ್ಲಸ್ ಏಳು ಮೈನಸ್ ಮೂರು ಇಂಟು ನಾಲ್ಕು, ಮೂರು ನಾಲ್ಕಲ ಹನ್ನೆರಡು. ಇಲ್ಲಿ ಒಂದು ಮೈನಸ್ ಒಂದು ಪ್ಲಸ್ ಇದೆ, ಹಾಗಾಗಿ ಕಳಿಬೇಕು. ಎಂಟರಲ್ಲಿ ಏಳು ಕಳೆದ್ರೆ ಒಂದು, ದೊಡ್ಡ ಸಂಖ್ಯೆಗಿರೋ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಒಂದು ಆಗುತ್ತದೆ. ನೋಡಿ, ಇಲ್ಲಿ ಎರಡು ಮೈನಸ್ ಇದ್ದಾವೆ, ಎರಡು ಪ್ಲಸ್ ಇದ್ದರೂ ಕೂಡಬೇಕು, ಎರಡು ಮೈನಸ್ ಇದ್ದ ಸೇಮ್ ಚಿಹ್ನೆ ಇದ್ದಾಗ ಕೂಡಬೇಕು. ಹಾಗಾಗಿ ಹನ್ನೆರಡಕ್ಕೆ ಒಂದನ್ನು ಕೂಡಿದರೆ ಹದಿಮೂರು ಬರುತ್ತೆ, ದೊಡ್ಡ ಸಂಖ್ಯೆಗಿರೋ ಚಿಹ್ನೆ ಮೈನಸ್, ಹಾಗಾಗಿ ಉತ್ತರ ಮೈನಸ್ ಹದಿಮೂರು ಆಗುತ್ತದೆ. ಮೂರು ಮೈನಸ್ ಎರಡು ಪಿ ಕ್ಯೂಬ್ ಮೈನಸ್ ಮೂರು ಪಿ ಸ್ಕ್ವೇರ್ ಪ್ಲಸ್ ನಾಲ್ಕು ಪಿ ಪ್ಲಸ್ ಏಳು. ಇಲ್ಲಿ ಪಿ ಬೆಲೆ ಎಷ್ಟು ಕೊಟ್ಟಿದ್ದಾನೆ? ಮೈನಸ್ ಎರಡನ್ನು ಕೊಟ್ಟಿದ್ದಾರೆ. ಸೊ ಈಕ್ವಲ್ಸ್ ಮೈನಸ್ ಎರಡು, ಪಿ ಅಂದರೆ ಮೈನಸ್ ಎರಡು ಕ್ಯೂಬ್ ಮೈನಸ್ ಮೂರು ಇಂಟು ಪಿ ಬೆಲೆ ಮೈನಸ್ ಎರಡು ಸ್ಕ್ವೇರ್ ಪ್ಲಸ್ ನಾಲ್ಕು ಇಂಟು ಪಿ ಬೆಲೆ ಮೈನಸ್ ಎರಡು ಪ್ಲಸ್ ಏಳು. ನೆಕ್ಸ್ಟು ಮೈನಸ್ ಎರಡನ್ನು ಹಾಗೆ ಬರ್ಕೊಳ್ಳೋಣ. ಮೈನಸ್ ಎರಡು ಕ್ಯೂಬ್ ಅಂದರೆ ಮೈನಸ್ ಎರಡನ್ನು ಮೂರು ಸಾರಿ ಗುಣಿಸು ಅಂತ ಹೇಳ್ಬಿಟ್ಟು ಎರಡೆರಡ್ಲ ನಾಲ್ಕು, ನಾಲ್ಕೆರಡ್ಲ ಎಂಟು ಆಗುತ್ತೆ. Minus into minus plus, plus into minus minus, ಹಾಗಾಗಿ ಮೈನಸ್ ಎಂಟು ಬರುತ್ತೆ. ಮೈನಸ್ ಮೂರು ಇಂಟು ಮೈನಸ್ ಎರಡು, ಮೈನಸ್ ಎರಡನ್ನು ಎರಡು ಬಾರಿ ಗುಣಿಸ್ಬೇಕು ಅಂದರೆ ಎರಡೆರಡ್ಲ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್, ಉತ್ತರ ಪ್ಲಸ್ ನಾಲ್ಕು ಆಗುತ್ತದೆ. ನಾಲ್ಕು ನಾಲ್ಕೆರಡ್ಲ ಎಂಟು, plus into minus minus, minus ಎಂಟು ಪ್ಲಸ್ ಏಳು equals minus into minus plus ಎರಡು ಗುಣಿಸು ಎಂಟು, ಎರಡೆಂಟ್ಲ ಹದಿನಾರು, ಮೈನಸ್ ಮೂರು ಗುಣಿಸು ನಾಲ್ಕು ಹನ್ನೆರಡು, ಮೈನಸ್ ಎಂಟು ಹಾಗೆ ಬರ್ಕೊಳ್ಳೋಣ, ಪ್ಲಸ್ ಏಳನ್ನು ಹಾಗೆ ಬರ್ಕೊಳ್ಳೋಣ. ನೋಡಿ, ಇಲ್ಲಿ ಪ್ಲಸ್ ಹದಿನಾರು ಇದೆ, ಇಲ್ಲಿ ಪ್ಲಸ್ ಏಳಿದೆ. ಹದಿನಾರು ಪ್ಲಸ್ ಏಳು ಅಂದರೆ ಇಪ್ಪತ್ತ್ಮೂರು ಬರುತ್ತದೆ. ಅದೇ ರೀತಿಯಾಗಿ ಇಲ್ಲೂ ಮೈನಸ್ ಹನ್ನೆರಡಿದೆ, ಇಲ್ಲಿ ಮೈನಸ್ ಎಂಟಿದೆ. ಸೇಮ್ ಚಿಹ್ನೆ ಇದ್ದಾಗ ನಾವು ಕೂಡಬೇಕು. ಹನ್ನೆರಡಕ್ಕೆ ಎಂಟು ಕೂಡಿದ್ರೆ ಇಪ್ಪತ್ತು, ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಈಕ್ವಲ್ಸ್ ಇಪ್ಪತ್ತ್ಮೂರಲ್ಲಿ ಇಪ್ಪತ್ತು ಕಳೆದ್ರೆ ಮೂರು.
ಉತ್ತರ ಮೂರು ಆಗುತ್ತದೆ. ಮೂರು, x is equal to minus one ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಫಸ್ಟ್ ಒನ್, ಎರಡು ಎಕ್ಸ್ ಮೈನಸ್ ಏಳು, ಎರಡು ಎಕ್ಸ್ ಮೈನಸ್ ಏಳು, ಎರಡು ಎಕ್ಸ್ ಬೆಲೆ ಮೈನಸ್ ಒಂದು ಕೊಟ್ಟಿದ್ದಾರೆ, ಮೈನಸ್ ಏಳು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಒಂದ್ಲ ಎರಡು ಮೈನಸ್ ಏಳು, ಸೇಮ್ ಚಿಹ್ನೆ ಇದ್ದಾಗ ಕೂಡಬೇಕಲ್ವ, ಏಳಕ್ಕೆ ಎರಡು ಕೂಡಿದ್ರೆ ಒಂಬತ್ತು, ಮೈನಸ್ ಒಂಬತ್ತು ಉತ್ತರ ಆಗುತ್ತದೆ. ಎರಡು ಮೈನಸ್ ಎಕ್ಸ್ ಪ್ಲಸ್ ಎರಡು, ಎಕ್ಸ್ ಬೆಲೆ ಮೈನಸ್ ಒಂದು, ಸೊ ಮೈನಸ್ ಆಫ್ ಮೈನಸ್ ಒಂದು ಪ್ಲಸ್ ಎರಡು equals minus into minus plus ಆಗುತ್ತದೆ, ಒಂದು ಪ್ಲಸ್ ಎರಡು, ಎರಡಕ್ಕೆ ಒಂದನ್ನು ಕೂಡಿದರೆ ಮೂರು ಆಗುತ್ತದೆ. ಮೂರು, ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು, ಎಕ್ಸ್ ಬೆಲೆ ಮೈನಸ್ ಒಂದು, ಮೈನಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಮೈನಸ್ ಒಂದು ಪ್ಲಸ್ ಒಂದು, ಮೈನಸ್ ಒಂದನ್ನು ಎರಡು ಬಾರಿ ಗುಣಿಸು ಅಂತ ಹೇಳ್ಬಿಟ್ಟು ಒಂದು ಒಂದಲೇ ಒಂದು, minus into minus plus, so ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಒಂದಲ ಎರಡು ಪ್ಲಸ್ ಒಂದು ಈಕ್ವಲ್ಸ್ ಒಂದು ಪ್ಲಸ್ ಒಂದು ಎರಡು ಆಗುತ್ತೆ, ಎರಡು ಮೈನಸ್ ಎರಡು ಸೊನ್ನೆ ಉತ್ತರ ಬರುತ್ತದೆ. ನಾಲ್ಕು, ಎರಡು x square minus x minus ಎರಡು, ಎರಡು ಎಕ್ಸ್ ಬೆಲೆ ಮೈನಸ್ ಒಂದು ಕೊಟ್ಟಿದ್ದಾರೆ, ಮೈನಸ್ ಒಂದು ಹೋಲ್ ಸ್ಕ್ವೇರ್ ಮೈನಸ್ ಎಕ್ಸ್ ಬೆಲೆ ಮೈನಸ್ ಒಂದು ಮೈನಸ್ ಎರಡು ಈಕ್ವಲ್ಸ್ ಎರಡು, ಮೈನಸ್ ಒಂದು ಸ್ಕ್ವೇರ್ ಅಂದರೆ ನೋಡಿದ್ವಿ, ಮೈನಸ್ ಒಂದು into minus minus into minus plus ಆಗುತ್ತೆ, ಒಂದು ಒಂದಲೇ ಒಂದು ಆಗುತ್ತೆ, ಇಂಟು ಒಂದು minus minus into minus plus ಆಗುತ್ತದೆ, ಒಂದು ಮೈನಸ್ ಎರಡು ಈಕ್ವಲ್ಸ್ ಎರಡ ಒಂದಲ ಎರಡು ಪ್ಲಸ್ ಒಂದು ಮೈನಸ್ ಎರಡು ಈಕ್ವಲ್ಸ್ ಎರಡು ಪ್ಲಸ್ ಒಂದು ಮೂರು ಮೈನಸ್ ಎರಡು, ಮೂರಲ್ಲಿ ಎರಡು ಹೋದರೆ ಉತ್ತರ ಒಂದು ಆಗುತ್ತದೆ. Fourth one, a is equal to two, b is equal to minus two ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. First one, a square plus b square equals a ಬೆಲೆ ಎರಡು ಕೊಟ್ಟಿದ್ದಾರೆ, ಎರಡು ಸ್ಕ್ವೇರ್ ಪ್ಲಸ್ ಬಿ ಬೆಲೆ ಮೈನಸ್ ಎರಡು ಕೊಟ್ಟಿದ್ದಾರೆ, ಮೈನಸ್ ಎರಡು ಸ್ಕ್ವೇರ್ ಈಕ್ವಲ್ಸ್ ಎರಡು ಅಂದರೆ ಎರಡು ಸ್ಕ್ವೇರ್ ಅಂದರೆ ಎರಡನ್ನು ಎರಡು ಬಾರಿ ಗುಣಿಸು, ಎರಡೆರಡಲ ನಾಲ್ಕು ಉತ್ತರ ಬರುತ್ತೆ, ನಾಲ್ಕು ಪ್ಲಸ್ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ಎರಡನ್ನು ಎರಡು ಬಾರಿ ಗುಣಿಸಬೇಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಎರಡೆರಡಲ ನಾಲ್ಕು ಉತ್ತರ ಬರುತ್ತೆ, ನಾಲ್ಕು, ನಾಲ್ಕು ಪ್ಲಸ್ ನಾಲ್ಕು ಉತ್ತರ ಎಂಟು ಆಗುತ್ತದೆ. Second one, a square plus a b plus b square, a value ಎರಡು ಸ್ಕ್ವೇರ್ ಪ್ಲಸ್ ಎ ವ್ಯಾಲ್ಯೂ ಎರಡು ಇಂಟು ಬಿ ವ್ಯಾಲ್ಯೂ ಮೈನಸ್ ಎರಡು ಪ್ಲಸ್ ಬಿ ವ್ಯಾಲ್ಯೂ ಮೈನಸ್ ಎರಡು ಸ್ಕ್ವೇರ್ ಈಕ್ವಲ್ಸ್ ಎರಡು ಸ್ಕ್ವೇರ್ ಅಂದರೆ ಎರಡನ್ನು ಎರಡು ಬಾರಿ ಗುಣಿಸಬೇಕು, ಎರಡೆರಡಲ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಎರಡೆರಡಲ ನಾಲ್ಕು ಪ್ಲಸ್ ಮೈನಸ್ ಎರಡು ಸ್ಕ್ವೇರ್ ಅಂದರೆ ಮೈನಸ್ ಎರಡು ಇಂಟು ಮೈನಸ್ ಎರಡು, ಉತ್ತರ ನಾಲ್ಕು ಬರುತ್ತದೆ. ಈಕ್ವಲ್ಸ್ ನಾಲ್ಕು ಪ್ಲಸ್ ನಾಲ್ಕು ಎಂಟು, ಎಂಟರಲ್ಲಿ ನಾಲ್ಕು ಕಳೆದ್ರೆ ಉತ್ತರ ನಾಲ್ಕು ಬರುತ್ತದೆ. Third one, A square minus B square. A A value ಎರಡನ್ನು ಕೊಟ್ಟಿದ್ದಾರೆ, ಎರಡು ಸ್ಕ್ವೇರ್ ಆಗುತ್ತದೆ. ಬಿ ವ್ಯಾಲ್ಯೂ ಮೈನಸ್ ಎರಡು ಕೊಟ್ಟಿದ್ದಾರೆ, ಮೈನಸ್ ಎರಡು ಸ್ಕ್ವೇರ್ ಆಗುತ್ತದೆ. ಎರಡು ಸ್ಕ್ವೇರ್ ಅಂದರೆ ಎರಡು ಇಂಟು ಎರಡು ನಾಲ್ಕು, ಮೈನಸ್ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ಬರುತ್ತೆ. ನಾಲ್ಕು ಮೈನಸ್ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಹೋದರೆ ಉತ್ತರ ಸೊನ್ನೆ ಆಗುತ್ತದೆ. ಐದು, A is equal to zero, B is equal to minus one ಆದಾಗ ಕೊಟ್ಟಿರುವ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಫಸ್ಟ್ ಒನ್, ಎರಡು ಎ ಪ್ಲಸ್ ಎರಡು ಬಿ. ಫಸ್ಟ್ ಒನ್, ಎರಡು ಎ ಪ್ಲಸ್ ಎರಡು ಬಿ ಕೊಟ್ಟಿದ್ದಾರೆ. ಇಲ್ಲಿ ಎ ಬೆಲೆ ಝೀರೋ, ಬಿ ಬೆಲೆ ಮೈನಸ್ ಒಂದು ಕೊಟ್ಟಿದ್ದಾರೆ. ಎರಡು ಎ ಬೆಲೆ ಝೀರೋ ಪ್ಲಸ್ ಎರಡು ಇಂಟು ಬಿ ಬೆಲೆ ಮೈನಸ್ ಒಂದು, ಎರಡು ಇಂಟು ಸೊನ್ನೆ ಸೊನ್ನೆ ಆಗುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡ ಒಂದಲ ಎರಡು, ಉತ್ತರ ಮೈನಸ್ ಎರಡು ಆಗುತ್ತದೆ. ಸೆಕೆಂಡ್ ಒನ್, ಎರಡು A square plus B square plus ಒಂದು, ಎರಡು ಎ ಬೆಲೆ ಝೀರೋ ಪ್ಲಸ್ ಬಿ ಬೆಲೆ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಒಂದು, ಎರಡು ಗುಣಿಸು ಸೊನ್ನೆ ಸೊನ್ನೆ ಆಗುತ್ತದೆ. ಮೈನಸ್ ಒಂದು ಸ್ಕ್ವೇರ್ ಅಂದರೆ ಮೈನಸ್ ಒಂದನ್ನು ಎರಡು ಬಾರಿ ಗುಣಿಸಬೇಕು. ಒಂದು ಇಂಟು ಒಂದು ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಪ್ಲಸ್ ಒಂದು ಪ್ಲಸ್ ಒಂದನ್ನು ಹಾಗೆ ಬರ್ಕೊಳ್ಳೋಣ. ಒಂದು ಪ್ಲಸ್ ಒಂದು ಎರಡು, ಎರಡು ಪ್ಲಸ್ ಸೊನ್ನೆ ಎರಡು, ಉತ್ತರ ಎರಡು ಆಗುತ್ತದೆ. ಥರ್ಡ್ ಒನ್, ಎರಡು ಎ ಸ್ಕ್ವೇರ್ ಪ್ಲಸ್ ಎರಡು A B square plus A B. ಈ ಬೀಜೋಕ್ತಿಗೆ ಎ ಮತ್ತು ಬಿ ಬೆಲೆಯನ್ನು ಆದೇಶ ಮಾಡೋಣ. ಎರಡು ಎ ಬೆಲೆ ಸೊನ್ನೆ ಪ್ಲಸ್ ಎರಡು ಎ ಬೆಲೆ ಸೊನ್ನೆ ಬಿ ಬೆಲೆ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಎ ಬೆಲೆ ಸೊನ್ನೆ ಬಿ ಬೆಲೆ ಮೈನಸ್ ಒಂದು ಈಕ್ವಲ್ಸ್ ಎರಡಕ್ಕೆ ಸೊನ್ನೆಯನ್ನು ಗುಣಿಸಿದಾಗ ಸೊನ್ನೆ ಬರುತ್ತದೆ. ಪ್ಲಸ್ ಎರಡಕ್ಕೆ ಸೊನ್ನೆಯನ್ನು ಗುಣಿಸಿದಾಗ ಸೊನ್ನೆ, ಸೊನ್ನೆ ಬಂದ ನಂತರ ನಾವು ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ಉತ್ತರ ಸೊನ್ನೆನೇ ಆಗಿರುತ್ತೆ. ಹಾಗಾಗಿ ಸೊನ್ನೆ ಬರ್ಕೊಳ್ಳೋಣ. ಅದೇ ರೀತಿಯಾಗಿ ಸೊನ್ನೆಯಿಂದ ಒಂದನ್ನು ಗುಣಿಸಿದ ಮೈನಸ್ ಒಂದನ್ನು ಗುಣಿಸಿದಾಗ ಉತ್ತರ ಸೊನ್ನೆನೇ ಆಗಿರುತ್ತದೆ. ಆದ್ದರಿಂದ ಇದು ಈ ಪ್ರಶ್ನೆಯ ಉತ್ತರ ಸೊನ್ನೆ ಆಗಿರುತ್ತದೆ. Fourth one, A square plus A B plus ಎರಡು, ಎ ಬೆಲೆ ಸೊನ್ನೆ ಕೊಟ್ಟಿದ್ದಾರೆ, ಪ್ಲಸ್ ಎ ಬೆಲೆ ಸೊನ್ನೆ ಇಂಟು ಬಿ ಬೆಲೆ ಮೈನಸ್ ಒಂದು ಪ್ಲಸ್ ಎರಡನ್ನು ಹಾಗೆ ಬರ್ಕೊಳ್ಳೋಣ. ಸೊನ್ನೆ ಪ್ಲಸ್ ಸೊನ್ನೆ ಗುಣಿಸು ಮೈನಸ್ ಒಂದು ಸೊನ್ನೆಯೇ ಆಗಿರುತ್ತದೆ, ಪ್ಲಸ್ ಎರಡು ಈಕ್ವಲ್ಸ್ ಸೊನ್ನೆಗೆ ಸೊನ್ನೆನ ಕೂಡಿದರೆ ಸೊನ್ನೆನೇ ಬರುತ್ತೆ. ಸೊನ್ನೆ ಪ್ಲಸ್ ಎರಡು ಎರಡಾಗುತ್ತದೆ. ಉತ್ತರ ಎರಡು ಆಗುತ್ತೆ. ಆರು, ಬೀಜೋಕ್ತಿಗಳನ್ನು ಸಂಕ್ಷೇಪಿಸಿ ಮತ್ತು ಎಕ್ಸ್ನ ಬೆಲೆ ಎರಡು ಆದಾಗ ಅವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ. ಫಸ್ಟು ನಾವು ಸಂಕ್ಷೇಪಿಸಬೇಕು. ಸಂಕ್ಷೇಪಿಸಿದಾಗ ಒಂದು ಸಮೀಕರಣ ಬರುತ್ತೆ. ಆ ಸಮೀಕರಣಕ್ಕೆ ಎಕ್ಸ್ ಬೆಲೆಯನ್ನು ನಾವು ಆದೇಶ ಮಾಡಬೇಕು. ಫಸ್ಟ್ ಒನ್, ಎಕ್ಸ್ ಪ್ಲಸ್ ಏಳು ಪ್ಲಸ್ ನಾಲ್ಕು ಇಂಟು ಎಕ್ಸ್ ಮೈನಸ್ ಐದು. ಇದರಲ್ಲಿ ಮೊದಲನೇದಾಗಿ ನಾವು ಬ್ರಾಕೆಟನ್ನು ಬಿಡಿಸ್ಕೋಬೇಕು. ಎಕ್ಸ್ ಪ್ಲಸ್ ಏಳು ಪ್ಲಸ್ ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್ ಆಗುತ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕೈದ್ಲ ಇಪ್ಪತ್ತು ಈಕ್ವಲ್ಸ್. ಇಲ್ಲಿ ನೋಡಿ, ಸಜಾತಿ ಬೀಜ ಪದ ಇದ್ದಾವೆ, ಫೋರ್ ಎಕ್ಸ್ ಮತ್ತು ಎಕ್ಸು. ಎರಡನ್ನು ಕೂಡಿದಾಗ ಐದು ಎಕ್ಸ್ ಮೈನಸ್ ಇಪ್ಪತ್ತರಲ್ಲಿ ಏಳನ್ನು ಕಳೆದಾಗ ಮೈನಸ್ ಹದಿಮೂರು ಬರುತ್ತದೆ. ಇದು ಸಮೀಕರಣ ಬಂತು. ಈ ಸಮೀಕರಣಕ್ಕೆ ನಾವು ಎಕ್ಸ್ ಬೆಲೆ ಟೂ ಅನ್ನು ಆದೇಶ ಮಾಡೋಣ. ಐದು ಎಕ್ಸ್ ಬೆಲೆ ಎರಡು ಮೈನಸ್ ಹದಿಮೂರು, ಐದೆರಡ ಹತ್ತು ಮೈನಸ್ ಹದಿಮೂರು, ಹದಿಮೂರಲ್ಲಿ ಹತ್ತು ಕಳೆದ್ರೆ ಮೂರು ಬರುತ್ತೆ. ದೊಡ್ಡ ಸಂಖ್ಯೆಗಿರೋ ಚಿಹ್ನೆ ಮೈನಸ್ ಮೂರು ಆಗುತ್ತದೆ. ಎರಡನೇದು ಮೂರು ಇಂಟು ಎಕ್ಸ್ ಪ್ಲಸ್ ಎರಡು ಪ್ಲಸ್ ಐದು ಎಕ್ಸ್ ಮೈನಸ್ ಏಳು. ಈ ಸಮೀಕರಣದಲ್ಲಿ ಮೊದಲು ಆವರಣವನ್ನು ಬಿಡಿಸ್ಕೊಳ್ಳೋಣ. ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಪ್ಲಸ್ ಮೂರೆರಡ ಆರು ಪ್ಲಸ್ ಐದು ಎಕ್ಸ್ ಮೈನಸ್ ಏಳು. ನೋಡಿಲ್ಲಿ ಐದು ಎಕ್ಸ್ ಮತ್ತು ಮೂರು ಎಕ್ಸನ್ನು ಕೂಡೋಣ. ಐದು ಪ್ಲಸ್ ಮೂರು ಎಂಟು ಎಕ್ಸ್ ಆಗುತ್ತದೆ. ಏಳರಲ್ಲಿ ಆರು ಕಳೆದ್ರೆ ಒಂದು ಬರುತ್ತೆ. ದೊಡ್ಡ ಸಂಖ್ಯೆಗಿರೋ ಚಿಹ್ನೆ ಮೈನಸ್, ಹಾಗಾಗಿ ಮೈನಸ್ ಒಂದು. ಇದು ಸಮೀಕರಣ. ಈ ಸಮೀಕರಣಕ್ಕೆ ಎಕ್ಸ್ ಬೆಲೆಯನ್ನು ಆದೇಶ ಮಾಡೋಣ. ಎರಡು ಮೈನಸ್ ಒಂದು, ಎಂಟೆರಡ ಹದಿನಾರು ಮೈನಸ್ ಒಂದು, ಹದಿನಾರಲ್ಲಿ ಒಂದು ಕಳೆದ್ರೆ ಉತ್ತರ ಹದಿನೈದು ಆಗುತ್ತದೆ. ಮೂರು, ಆರು ಎಕ್ಸ್ ಪ್ಲಸ್ ಐದು ಎಕ್ಸ್ ಮೈನಸ್ ಎರಡು ಈಕ್ವಲ್ಸ್ ಆರು ಎಕ್ಸ್ ಪ್ಲಸ್ ಐದು ಇಂಟು ಎಕ್ಸ್ ಐದು x plus into minus minus ಐದೆರಡ ಹತ್ತು. ಆರು ಎಕ್ಸ್ ಮತ್ತು ಐದು ಎಕ್ಸ್ ಇದೆಯಲ್ವಾ, ಎರಡನ್ನು ಕೂಡಿದಾಗ ಹನ್ನೊಂದು ಎಕ್ಸ್ ಬರುತ್ತದೆ, ಮೈನಸ್ ಹತ್ತು. ಈ ಸಮೀಕರಣಕ್ಕೆ ಎಕ್ಸ್ ಬೆಲೆಯನ್ನು ಆದೇಶ ಮಾಡೋಣ. ಹನ್ನೊಂದು, ಎಕ್ಸ್ ಬೆಲೆ ಎರಡು ಕೊಟ್ಟಿದ್ದಾರೆ, ಮೈನಸ್ ಹತ್ತು, ಹನ್ನೊಂದು ಗುಣಿಸು ಎರಡು ಹನ್ನೊಂದೆರಡಲ ಇಪ್ಪತ್ತೆರಡು ಮೈನಸ್ ಹತ್ತು, ಇಪ್ಪತ್ತೆರಡರಲ್ಲಿ ಹತ್ತು ಕಳೆದ್ರೆ ಹನ್ನೆರಡು, ಉತ್ತರ ಹನ್ನೆರಡು ಆಗುತ್ತದೆ. ಫೋರ್ತ್ ಒನ್, ನಾಲ್ಕು ಇಂಟು ಎರಡು ಎಕ್ಸ್ ಮೈನಸ್ ಒಂದು ಪ್ಲಸ್ ಮೂರು ಎಕ್ಸ್ ಪ್ಲಸ್ ಹನ್ನೊಂದು. ಮೊದಲು ಬ್ರಾಕೆಟನ್ನು ಬಿಡಿಸ್ಕೊಳ್ಳೋಣ. ನಾಲ್ಕೆರಡ್ಲ ಎಂಟು ಎಕ್ಸ್ ಮೈನಸ್ ನಾಲ್ಕು ಒಂದ್ಲ ನಾಲ್ಕು ಪ್ಲಸ್ ಮೂರು ಎಕ್ಸ್ ಪ್ಲಸ್ ಹನ್ನೊಂದು. ಎಂಟು ಎಕ್ಸಕ್ಕೆ ಮೂರು ಎಕ್ಸನ್ನು ಕೂಡಿದಾಗ ಹನ್ನೊಂದು ಎಕ್ಸ್ ಬರುತ್ತದೆ. ಅದೇ ರೀತಿಯಾಗಿ ಹನ್ನೊಂದರಲ್ಲಿ ನಾಲ್ಕು ಹೋದರೆ ಏಳು ಬರುತ್ತದೆ. ಸೊ ಹನ್ನೊಂದು ಎಕ್ಸ್ ಪ್ಲಸ್ ಏಳು ಸಮೀಕರಣ. ಈ ಸಮೀಕರಣಕ್ಕೆ ನಾವು ಎಕ್ಸ್ ಬೆಲೆಯನ್ನು ಆದೇಶ ಮಾಡೋಣ. ಹನ್ನೊಂದು ಎಕ್ಸ್ ಬೆಲೆ ಎರಡು ಪ್ಲಸ್ ಏಳು, ಹನ್ನೊಂದೆರಡ್ಲ ಇಪ್ಪತ್ತೆರಡು ಪ್ಲಸ್ ಏಳು, ಇಪ್ಪತ್ತೆರಡಕ್ಕೆ ಏಳನ್ನು ಕೂಡಿದಾಗ ಇಪ್ಪತ್ತೊಂಬತ್ತು ಉತ್ತರ ಬರುತ್ತದೆ. ಏಳು. ಬೀಜೋಕ್ತಿಗಳನ್ನು ಸುಲಭೀಕರಿಸಿ ಮತ್ತು ಎಕ್ಸ್ is equal to ಮೂರು, A is equal to minus ಒಂದು, B is equal to minus ಎರಡು ಆದರೆ ಅವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಈ ಕೆಳಗೆ ಕೊಟ್ಟಿರುವ ಬೀಜೋಕ್ತಿಗಳನ್ನು ಸುಲಭೀಕರಿಸಬೇಕು. ಸುಲಭೀಕರಿಸಿದಾಗ ನಮಗೆ ಒಂದು ಸಮೀಕರಣ ಬರುತ್ತೆ. ಆ ಸಮೀಕರಣಕ್ಕೆ ಇಲ್ಲಿ ಮೇಲೆ ಕೊಟ್ಟಿರುವಂತಹ ಬೆಲೆಗಳನ್ನು ಆದೇಶ ಮಾಡಿದರೆ ಅವುಗಳ ಬೆಲೆ ಗೊತ್ತಾಗುತ್ತೆ. ಫಸ್ಟ್ ಒನ್, ಮೂರು ಎಕ್ಸ್ ಮೈನಸ್ ಐದು ಮೈನಸ್ ಎಕ್ಸ್ ಪ್ಲಸ್ ಒಂಬತ್ತು. ಕೊಟ್ಟಿರುವಂತಹ ಬೀಜೋಕ್ತಿಯನ್ನು ನಾವು ಸುಲಭೀಕರಿಸೋಣ. ಸಜಾತಿ ಬೀಜ ಪದಗಳನ್ನು ಕೂಡ್ಬೋದು ಅಥವಾ ಕಳಿಬೋದಲ್ವಾ? ಇಲ್ಲಿ ಪ್ಲಸ್ ಮೂರು ಎಕ್ಸ್ ಮೈನಸ್ ಎಕ್ಸ್ ಇದೆ. ಮೂರು ಎಕ್ಸಲ್ಲಿ ಒಂದು ಎಕ್ಸ್ ಹೋದರೆ ಎರಡು ಎಕ್ಸ್ ಬರುತ್ತದೆ. ಮೈನಸ್ ಐದು ಪ್ಲಸ್ ಒಂಬತ್ತು ಇದೆ. ಒಂಬತ್ತರಲ್ಲಿ ಐದು ಕಳೆದ್ರೆ ನಾಲ್ಕು, ದೊಡ್ಡ ಸಂಖ್ಯೆಗೆ ಚಿಹ್ನೆ ಪ್ಲಸ್, ಸೊ ಪ್ಲಸ್ ನಾಲ್ಕು ಬಂತು. ಈ ಸಮೀಕರಣ ಬಂದ ನಂತರ ಎಕ್ಸ್ ಬೆಲೆಯನ್ನು ಆದೇಶಿಸೋಣ. ಎರಡು ಎಕ್ಸ್ ಬೆಲೆ ಮೂರು ಪ್ಲಸ್ ನಾಲ್ಕು, ಎರಡು ಗುಣಿಸು ಮೂರು ಆರು ಆಗುತ್ತದೆ, ಪ್ಲಸ್ ನಾಲ್ಕು, ಆರು ಪ್ಲಸ್ ನಾಲ್ಕು ಉತ್ತರ ಹತ್ತು ಬರುತ್ತದೆ. ಎರಡು ಎರಡು ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು, ಇಲ್ಲಿ ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಇದನ್ನು ಕಳೆಯೋಣ. ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು ಎಕ್ಸ್ ಆಗುತ್ತದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಮೈನಸ್ ನಾಲ್ಕು ಎಕ್ಸನ್ನು ಬರೆಯೋಣ. ನಾಲ್ಕಕ್ಕೆ ಎರಡನ್ನು ಕೂಡಿದಾಗ ಆರು ಬರುತ್ತದೆ. ಇದು ಒಂದು ಸಮೀಕರಣ. ಈ ಸಮೀಕರಣಕ್ಕೆ ಎಕ್ಸ್ ಬೆಲೆಯನ್ನು ಆದೇಶಿಸೋಣ. ಮೈನಸ್ ನಾಲ್ಕು ಎಕ್ಸ್ ಬೆಲೆ ಮೂರು ಪ್ಲಸ್ ಆರು ಮೈನಸ್ ನಾಲ್ಕು ಮೂರ್ಲ ಹನ್ನೆರಡು ಪ್ಲಸ್ ಆರು, ಹನ್ನೆರಡರಲ್ಲಿ ಆರು ಹೋದರೆ ಇನ್ನೂ ಆರು ಉಳಿಯುತ್ತೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಆರು, ಸೊ ಉತ್ತರ ಮೈನಸ್ ಆರು. ಥರ್ಡ್ ಒನ್, ಮೂರು ಎ ಪ್ಲಸ್ ಐದು ಮೈನಸ್ ಎಂಟು ಎ ಪ್ಲಸ್ ಒಂದು. ಮೂರು ಎ ಮತ್ತು ಎಂಟು ಎ ಬೀಜ ಪದಗಳನ್ನ ಕೂಡಬಹುದು ಅಥವಾ ಕಳಿಬಹುದು. ಒಂದು ಪ್ಲಸ್ ಒಂದು ಮೈನಸ್ ಇರೋದ್ರಿಂದ ನಾವು ಇದನ್ನು ಕಳಿಬೇಕು. ಎಂಟರಲ್ಲಿ ಮೂರು ಹೋದರೆ ಐದು, ಐದು ಎ ಆಗುತ್ತೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಮೈನಸ್ ಐದು ಎ ಪ್ಲಸ್ ಐದಕ್ಕೆ ಒಂದನ್ನು ಕೂಡಿದಾಗ ಆರು ಬರುತ್ತದೆ. ಇದು ಒಂದು ಸಮೀಕರಣ. ಈ ಸಮೀಕರಣಕ್ಕೆ ಎ ಬೆಲೆಯನ್ನು ಆದೇಶಿಸೋಣ. ಮೈನಸ್ ಐದು, ಎ ಬೆಲೆ ಮೈನಸ್ ಒಂದನ್ನು ಕೊಟ್ಟಿದ್ದಾರೆ, ಮೈನಸ್ ಒಂದು ಪ್ಲಸ್ ಆರು equals minus into minus plus ಐದ ಒಂದ್ಲ ಐದು ಪ್ಲಸ್ ಆರು, ಆರು ಐದು ಹನ್ನೊಂದು, ಉತ್ತರ ಹನ್ನೊಂದು ಆಗುತ್ತದೆ. ಫೋರ್ತ್ ಒನ್, ಹತ್ತು ಮೈನಸ್ ಮೂರು ಬಿ ಮೈನಸ್ ನಾಲ್ಕು ಮೈನಸ್ ಐದು ಬಿ. ನೋಡಿ, ಇಲ್ಲಿ ಮೈನಸ್ ಮೂರು ಬಿ ಮೈನಸ್ ಐದು ಬಿ ಇವೆರಡನ್ನು ಸಹ ಕೂಡ್ಬೋದು, ಯಾಕಂದರೆ ಒಂದೇ ಚಿಹ್ನೆಯನ್ನು ಹೊಂದಿದ್ದಾವೆ. ಐದಕ್ಕೆ ಮೂರು ಕೂಡಿದ್ರೆ ಎಂಟು, ಎಂಟು ಬಿ ಆಗುತ್ತೆ. ಎಂಟು ಎಂಟು ಬಿ ಮೈನಸ್ ಎಂಟು ಬಿ ಆಗುತ್ತದೆ. ಇಲ್ಲಿ ಹತ್ತಿದೆ, ನಾಲ್ಕಿದೆ. ಹತ್ತರಲ್ಲಿ ನಾಲ್ಕು ನಾಲ್ಕನ್ನು ಕಳೆದಾಗ ಆರು ಬರುತ್ತೆ. ದೊಡ್ಡ ಸಂಖ್ಯೆಗೆ ಪ್ಲಸ್ ಇರೋದ್ರಿಂದ ಪ್ಲಸ್ ಆರು ಆಗುತ್ತದೆ. ಈ ಸಮೀಕರಣಕ್ಕೆ ಬಿನ ಬೆಲೆಯನ್ನು ಆದೇಶಿಸೋಣ. ಮೈನಸ್ ಎಂಟು, ಬಿ ಬೆಲೆ ಮೈನಸ್ ಎರಡನ್ನು ಕೊಟ್ಟಿದ್ದಾರೆ, ಪ್ಲಸ್ ಆರು ಈಕ್ವಲ್ಸ್ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಎಂಟೆರಡ್ಲ ಹದಿನಾರು ಪ್ಲಸ್ ಆರು, ಹದಿನಾರಕ್ಕೆ ಆರನ್ನು ಕೂಡಿದಾಗ ಇಪ್ಪತ್ತೆರಡು ಬರುತ್ತದೆ. ಉತ್ತರ ಇಪ್ಪತ್ತೆರಡು ಆಗುತ್ತದೆ. ಫಿಫ್ತ್ ಒನ್, ಎರಡು ಎ ಮೈನಸ್ ಎರಡು ಬಿ ಮೈನಸ್ ನಾಲ್ಕು ಮೈನಸ್ ಐದು ಪ್ಲಸ್ ಎ. ಇಲ್ಲಿ ಸಜಾತಿ ಬೀಜ ಪದಗಳನ್ನು ಕೂಡೋಣ. ಎರಡು ಎಗೆ ಎ ಅನ್ನು ಕೂಡಿದಾಗ ಮೂರು ಎ ಬರುತ್ತದೆ. ಮೈನಸ್ ಎರಡು ಬಿಯನ್ನು ಹಾಗೆ ಬರೆದುಕೊಳ್ಳೋಣ. ಮೈನಸ್ ಮೈನಸ್ಸು ನಾಲ್ಕು ಮತ್ತು ಮೈನಸ್ ಐದು ಇದೆ, ಹಾಗಾಗಿ ಒಂದೇ ಚಿಹ್ನೆ ಇದ್ದಾಗ ಕೂಡಬೇಕು. ಐದಕ್ಕೆ ನಾಲ್ಕನ್ನು ಕೂಡಿದಾಗ ಒಂಬತ್ತು ಆಗುತ್ತದೆ. ಈ ಸಮೀಕರಣಕ್ಕೆ ಎ ಬಿ ಬೆಲೆಯನ್ನು ಆದೇಶಿಸೋಣ. ಮೂರು, ಎ ಬೆಲೆ ಮೈನಸ್ ಒಂದು ಮೈನಸ್ ಎರಡು ಇಂಟು ಬಿ ಬೆಲೆ ಮೈನಸ್ ಎರಡನ್ನು ಕೊಟ್ಟಿದ್ದಾರೆ, ಮೈನಸ್ ಒಂಬತ್ತು. ಮೂರು ಇಂಟು ಮೈನಸ್ ಒಂದು ಮೈನಸ್ ಮೂರು ಆಗುತ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡೆರಡ್ಲ ನಾಲ್ಕು ಮೈನಸ್ ಒಂಬತ್ತು. ಮೈನಸ್ ಮೂರಕ್ಕೆ ಮೈನಸ್ ಒಂಬತ್ತನ್ನು ಕೂಡಿದಾಗ ಮೈನಸ್ ಹನ್ನೆರಡು ಬರುತ್ತದೆ, ಪ್ಲಸ್ ನಾಲ್ಕು. ಒಂದು ಪ್ಲಸ್ ಒಂದು ಮೈನಸ್ ಇದೆ, ಹಾಗಾಗಿ ಕಳೆಯಬೇಕು. ಹನ್ನೆರಡರಲ್ಲಿ ನಾಲ್ಕನ್ನು ಕಳೆದಾಗ ಉತ್ತರ ಮೈನಸ್ ಎಂಟು ಬರುತ್ತದೆ. ಎಂಟು, ಅದರಲ್ಲಿ ಒಂದನೇ question, Z is equal to ಹತ್ತು ಆದರೆ Z cube minus three into Z minus ಹತ್ತರ ಬೆಲೆಯನ್ನು ಕಂಡುಹಿಡಿಯಿರಿ. ಕೊಟ್ಟಿರುವಂತಹ ಸಮೀಕರಣವನ್ನು ಬರೆದುಕೊಳ್ಳೋಣ. ಝೆಡ್ ಕ್ಯೂಬ್ ಮೈನಸ್ ಮೂರು ಇಂಟು ಝೆಡ್ ಮೈನಸ್ ಹತ್ತು ಈಕ್ವಲ್ಸ್, ಮೊದಲನೇದಾಗಿ ಆವರಣವನ್ನು ಬಿಡಿಸ್ಕೊಳ್ಳೋಣ. ಝೆಡ್ ಕ್ಯೂಬ್ ಮೈನಸ್ ಮೂರು ಇಂಟು ಝೆಡ್ ಮೂರು Z minus into minus plus ಮೂರ ಹತ್ತಲ ಮೂವತ್ತು. ಸೊ ಇವಾಗ ಸಮೀಕರಣ ಬಂತು. ಈ ಸಮೀಕರಣಕ್ಕೆ ಎಕ್ಸ್ ಝೆಡ್ ಬೆಲೆ ಸಾರಿ ಝೆಡ್ ಬೆಲೆಯನ್ನು ಆದೇಶ ಮಾಡೋಣ. ಝೆಡ್ ಬೆಲೆಯನ್ನು ಹತ್ತು ಕೊಟ್ಟಿದ್ದಾರೆ. ಸೊ ಹತ್ತು ಕ್ಯೂಬ್ ಮೈನಸ್ ಮೂರು ಇಂಟು ಝೆಡ್ ಬೆಲೆ ಹತ್ತು ಪ್ಲಸ್ ಮೂವತ್ತು. ಇಲ್ಲಿ ನೋಡಿ, ಹತ್ತು ಕ್ಯೂಬನ್ನು ನಾವು ಕಂಡುಹಿಡ್ಕೊಳ್ಬೇಕು. ಹತ್ತು ಕ್ಯೂಬ್ ಅಂದರೆ ಹತ್ತನ್ನು ಮೂರು ಬಾರಿ ಗುಣಿಸು ಅಂತೇಳ್ಬಿಟ್ಟು ಹತ್ತ ಹತ್ತಲ ನೂರು, ನೂರ ಹತ್ತಲ ಸಾವಿರ ಆಗುತ್ತದೆ. ಸಾವಿರ ಮೈನಸ್ ಮೂರು ಗುಣಿಸು ಹತ್ತು ಮೂವತ್ತು ಪ್ಲಸ್ ಮೂವತ್ತು. ಇಲ್ಲಿ ನೋಡಿ, ಈ ಸಮೀಕರಣದಲ್ಲಿ ಪ್ಲಸ್ ಮೂವತ್ತು ಮೈನಸ್ ಮೂವತ್ತು ಇದೆಯಲ್ವಾ, ಪ್ಲಸ್ ಮೂವತ್ತು ಮೈನಸ್ ಮೂವತ್ತು ಅಂದರೆ ಸೊನ್ನೆ ಬರುತ್ತೆ. ಹಾಗಾದರೂ ಮಾಡ್ಬೋದು, ಇಲ್ಲಾಂದರೆ ಪ್ಲಸ್ ಮೂವತ್ತು ಮೈನಸ್ ಮೂವತ್ತು ಕ್ಯಾನ್ಸಲ್ ಅಂತಾದರೂ ಹೊಡೆದಾಕ್ಬೋದು. ಹೊಡೆದಾಕಿದಾಗ ಉಳಿದಿರೋದು ಸಾವಿರ, ಉತ್ತರ ಸಾವಿರ ಆಗುತ್ತದೆ. Second one, P is equal to minus ಹತ್ತು ಆದರೆ ಪಿ ಸ್ಕ್ವೇರ್ ಮೈನಸ್ ಎರಡು ಪಿ ಮೈನಸ್ ನೂರನ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಸಮೀಕರಣವನ್ನು ಕೊಟ್ಟಿದ್ದಾರೆ, ಸಮೀಕರಣವನ್ನು ಬರ್ಕೊಳ್ಳೋಣ. ಪಿ ಸ್ಕ್ವೇರ್ ಮೈನಸ್ ಎರಡು ಪಿ ಮೈನಸ್ ನೂರು ಸಾರಿ ನೂರು ಈಕ್ವಲ್ಸ್ ಪಿ ಬೆಲೆ ಮೈನಸ್ ಹತ್ತನ್ನು ಕೊಟ್ಟಿದ್ದಾರೆ, ಮೈನಸ್ ಹತ್ತು ಸ್ಕ್ವೇರ್ ಮೈನಸ್ ಎರಡು ಇಂಟು ಪಿ ಬೆಲೆ ಮೈನಸ್ ಹತ್ತು ಮೈನಸ್ ನೂರು ಈಕ್ವಲ್ಸ್ ಮೈನಸ್ ಹತ್ತು ಸ್ಕ್ವೇರ್ ಅಂದರೆ ಮೈನಸ್ ಹತ್ತನ್ನು ಎರಡು ಬಾರಿ ಗುಣಿಸು ಅಂತ ಹೇಳ್ಬಿಟ್ಟು ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತ ಹತ್ತಲ ನೂರು, ನೂರು ಆಗುತ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತ ಎರಡ್ಲ ಇಪ್ಪತ್ತು ಮೈನಸ್ ನೂರು, ಪ್ಲಸ್ ನೂರು ಮೈನಸ್ ನೂರು ಕ್ಯಾನ್ಸಲ್ ಆಗುತ್ತೆ, ಉಳಿದಿರೋದು ಇಪ್ಪತ್ತು, ಉತ್ತರ ಇಪ್ಪತ್ತು ಆಗುತ್ತದೆ. ಒಂಬತ್ತು, ಎಕ್ಸ್ is equal to ಸೊನ್ನೆ ಆದಾಗ ಎರಡು x square plus x minus ಎನ ಬೆಲೆ ಐದಕ್ಕೆ ಸಮವಾದರೆ ಎ ಬೆಲೆ ಎಷ್ಟು ಇರಬೇಕು? ಈ ಪ್ರಶ್ನೆಯಲ್ಲಿ ಕೊಟ್ಟಿರೋ ಪ್ರಕಾರ ಎರಡು x square plus x minus ಎನ ಬೆಲೆ ಐದಕ್ಕೆ ಸಮನಾಗಿದೆ. ಇಲ್ಲಿ ಬರ್ಕೊಳ್ಳೋಣ, ಎರಡು x square minus x minus a ಇದರ ಬೆಲೆ ಏನಕ್ಕೆ ಸಮನಾಗಿದೆ? ಐದಕ್ಕೆ ಸಮನಾಗಿದೆ. ಮತ್ತು ಎಕ್ಸ್ ಬೆಲೆ ಝೀರೋವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎಕ್ಸ್ ಬೆಲೆ ಝೀರೋ ಅಲ್ವಾ, ಆದೇಶ ಮಾಡ್ತಾ ಹೋಗೋಣ. ಎರಡು ಝೀರೋ ಸ್ಕ್ವೇರ್ ಮೈನಸ್ ಸೊನ್ನೆ minus a is equal to ಐದು. ಎರಡು ಇಂಟು ಸೊನ್ನೆ ಸೊನ್ನೆ ಆಗುತ್ತದೆ, ಮೈನಸ್ ಸೊನ್ನೆ minus a is equal to ಐದು equals minus a is equal to ಐದು ಬರುತ್ತೆ. ಇಲ್ಲಿ ನಮಗೆ ಪ್ರಶ್ನೆಯಲ್ಲಿ ಎ ಬೆಲೆ ಕೇಳಿದ್ದಾರೆ, ಇಲ್ಲಿ ಮೈನಸ್ ಎ ಇದೆ, ಹಾಗಾಗಿ ಎರಡೂ ಕಡೆ ಮೈನಸ್ಸಿಂದ ಗುಣಿಸೋಣ. So minus of minus a is equal to minus ಐದು, minus into minus plus a ಬರುತ್ತೆ, a is equal to minus ಐದು, ಎನ ಬೆಲೆ ಮೈನಸ್ ಐದು ಆಗುತ್ತದೆ. ಹತ್ತು, ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಮತ್ತು ಎ is equal to ಐದು ಮತ್ತು b is equal to minus three ಆದಾಗ ಎರಡು into a square plus a b plus three minus a B ನ ಬೆಲೆಯನ್ನು ಕಂಡುಹಿಡಿಯಿರಿ. ಕೊಟ್ಟಿರುವ ಬೀಜೋಕ್ತಿಯನ್ನು ಮೊದಲು ಸಂಕ್ಷೇಪಿಸಬೇಕು, ನಂತರ ಎ ಮತ್ತು ಬಿ ಬೆಲೆಯನ್ನು ಆದೇಶ ಮಾಡಬೇಕು. ಮೊದಲನೇದಾಗಿ ಬೀಜೋಕ್ತಿಯನ್ನು ಬರೆದುಕೊಳ್ಳೋಣ. ಎರಡು into a square plus a b plus ಮೂರು ಮೈನಸ್ ಎ ಬಿ ಈಕ್ವಲ್ಸ್ ಬ್ರಾಕೆಟನ್ನು ಬಿಡಿಸ್ಕೊಳ್ಳೋಣ. ಎರಡು ಇಂಟು ಎ ಸ್ಕ್ವೇರ್ ಎರಡು ಎ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎ ಬಿ ಎರಡು ಎ ಬಿ ಪ್ಲಸ್ ಮೂರು ಮೈನಸ್ ಎ ಬಿ ಎರಡು ಎ ಸ್ಕ್ವೇರ್ನ ಹಾಗೆ ಬರ್ಕೊಳ್ಳೋಣ, ಪ್ಲಸ್ ಎರಡು A B minus A B. ಎರಡು ಎ ಬಿನಲ್ಲಿ ಎ ಬಿಯನ್ನು ಕಳೆದಾಗ ಒಂದು ಎ ಬಿ ಬರುತ್ತದೆ, ಪ್ಲಸ್ ಮೂರು. ನೋಡಿ, ಸಂಕ್ಷೇಪಿಸಿದಾಗ ಈ ಸಮೀಕರಣ ನಮಗೆ ಬಂತು. ಈ ಸಮೀಕರಣಕ್ಕೆ ಎ ಮತ್ತು ಬಿ ಬೆಲೆಯನ್ನು ಆದೇಶ ಮಾಡೋಣ. ಎರಡು ಎ ಬೆಲೆ ಐದು ಕೊಟ್ಟಿದ್ದಾರೆ, ಐದು ಸ್ಕ್ವೇರ್ ಪ್ಲಸ್ ಎ ಬೆಲೆ ಐದನ್ನು ಕೊಟ್ಟಿದ್ದಾರೆ, ಇಂಟು ಬಿ ಬೆಲೆ ಮೈನಸ್ ಮೂರನ್ನು ಕೊಟ್ಟಿದ್ದಾರೆ, ಪ್ಲಸ್ ಮೂರು. ಎರಡು ಐದು ಸ್ಕ್ವೇರ್ ಅಂದರೆ ಐದನ್ನು ಎರಡು ಬಾರಿ ಗುಣಿಸು, ಐದು ಐದಲೇ ಇಪ್ಪತ್ತೈದು, ಎರಡು ಇಂಟು ಇಪ್ಪತ್ತೈದು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತದೆ, ಐದು ಮೂರ್ಲ ಹದಿನೈದು ಪ್ಲಸ್ ಮೂರು. ಇಲ್ಲಿ ನೋಡಿ, ಎರಡನ್ನು ಇಪ್ಪತ್ತೈದನ್ನು ಗುಣಿಸಿದಾಗ ಐವತ್ತು ಬರುತ್ತೆ, ಮೈನಸ್ ಹದಿನೈದು ಪ್ಲಸ್ ಮೂರು, ಐವತ್ತು ಪ್ಲಸ್ ಮೂರು ಐವತ್ತ್ಮೂರು, ಮೈನಸ್ ಹದಿನೈದನ್ನು ಬರೆದುಕೊಳ್ಳೋಣ. ಐವತ್ತ್ಮೂರಲ್ಲಿ ಹದಿನೈದು ಕಳೆದ್ರೆ ಉತ್ತರ ಮೂವತ್ತೆಂಟು ಬರುತ್ತದೆ. ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಲಾಗಿದೆ. ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.